ಪ್ರಿಯ ವೀಕ್ಷಕರೇ, ಇವತ್ತಿನ ನಮ್ಮ ಅತಿಥಿಯ ಪರಿಚಯ ಅವರಿಂದನೇ ಮಾಡ್ಕೊಳ್ಳೋಣ. ಅಣ್ಣ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಪುಟ್ಟಪ್ಪ ಅಂತೇಳಿ.
ಪುಟ್ಟಪ್ಪ ಅವರೇ.
ಕೇಶವಪುರ.
ಕೇಶವಪುರ ಪುಟ್ಟಪ್ಪರವರು. ಪ್ರಿಯ ವೀಕ್ಷಕರೇ, ಇವತ್ತು ನಾವು ವಿಡಿಯೋಗೋಸ್ಕರ ಈ ಭಾಗದಲ್ಲಿ ಹೋಗ್ಬೇಕಾದ್ರೆ ಪುಟ್ಟಣ್ಣ ಈ ಒಂದು ಪೀಪಿ ಹಿಡ್ಕೊಂಡಿದ್ರು. ಯಾಕೆ ಪುಟ್ಟಣ್ಣ ಈ ಪೀಪಿ ಹಿಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಅವರು ಉತ್ತರ ಕೊಟ್ಟರು. ಹಾಗಾಗಿ ಅವ್ರ ಉತ್ತರ ಅವರಿಂದನೇ ಕೇಳೋಣ ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಪುಟ್ಟಣ್ಣ, ಈ ಪೀಪಿ ಯಾಕೆ ಬಳಸ್ತಾ ಇದ್ದೀರಿ?
ಇಲ್ಲಿ ಮುಡುಬ ಅಂತೇಳಿ ಊರು. ನಮ್ಮ ಕೇಶವಪುರದಿಂದ ಅರ್ಧ ಕಿಲೋಮೀಟ್ರ್ ಇಲ್ಲಿ ನಾವು ಶುಂಠಿ ಹಾಕಿದ್ದು. ಮಂಗನ ಓಡ್ಸೋಕ್ಕಾಗಿ ಪಿಪಿಯನ್ನು ಅಂಗಡಿಯಲ್ಲಿ ಕೊಂಡು ತಗೊಬಂದಿದ್ದೇವೆ.
ಹಣ್ಣು ಹಂಪಲು ತಿನ್ನೋ ಮಂಗ ನೋಡಿದ್ವಿ, ಬೇರೆ ವಿಭಾಗದಲ್ಲಿ ಮಂಗ ನಷ್ಟ ಮಾಡೋದು ನೋಡಿದ್ವಿ. ಆದ್ರೆ ಮೊಟ್ಟ ಮೊದಲ ಬಾರಿಗೆ ನಾನು ಕೇಳ್ತಾ ಇರೋದು ಈ ಶುಂಠಿ ವಿಚಾರದಲ್ಲೂ ಮಂಗ ತುಂಬಾ ಉಪದ್ರ ಕೊಡತ್ತ ಅಂತ ಹೇಳಿದ್ರೆ ಯಾವ ತರ ಉಪದ್ರ ಕೊಡಕ್ ಸಾಧ್ಯ?
ಮಂಗ ಬಂದು 10 ನಿಮಿಷದಲ್ಲೇ ಇಡೀ ಒಂದು 5-6 ಎಕರೆ ಹಾಳು ಮಾಡ್ಲಿಕ್ಕೆ ಸಾಧ್ಯ. ಅದರಲ್ಲಿ ಮಂಗನಿಗೆ ತಿನ್ಲಿಕ್ಕೆ ಏನೂ ಸಿಕ್ಕಲ್ಲ. ಸುಳಿಯಿಂದ ಬುಡದವರೆಗೂ ಚಿಗದ್ ಚಿಗದ್ ಹಾಕ್ತಾ ಹೋಗೋದೇ ಅದರ ಉದ್ದೇಶ.
ಓ, ಈ ಶುಂಠಿ ಗದ್ದೆ ಒಳಗೆ ಮಂಗ ಬಂದ್ರೆ ಎಲ್ಲ ಕಿತ್ತಿ ನಾಶ ಮಾಡಿ ಹೋಗತ್ತೆ.
ಈ ಸುಳಿ ಪೂರ್ತಿ ತಲೆಯಿಂದ ಬುಡದವರೆಗೂ ಚಿಗದ್ ಚಿಗದು ಬಿಟ್ಟು ಹೋಗುತ್ತೆ ಅದು. ಅದರಲ್ಲಿ ಅದಕ್ಕೆ ಹೊಟ್ಟೆಗೆ ಏನು ಸಿಕ್ಕೋದು ಇಲ್ಲ, ಒಟ್ಟು ಹಾಳು ಮಾಡ್ಲಿಕ್ಕೆ ಅಡ್ಡಿಲ್ಲ ಅಷ್ಟೇ ಅದು.
ಈ ನಮ್ಮ ಭಾಗದಲ್ಲಿ ಶುಂಠಿಗೆ ಮಂಗನ ಕಾಟ ಇದೆಯಾ?
ಇದೆ ಇದೆ, ಬಹಳ ವರ್ಷದಿಂದನೂ ಮಂಗನ ಲೂಟಿ ಇದೆ.
ಈ ಮಂಗ ಮತ್ತೆ ಯಾವ ಯಾವ ವಿಭಾಗದಲ್ಲಿ ಲೂಟಿ ಮಾಡುತ್ತೆ?
ಈ ಕಬ್ಬು ತಿನ್ನುತ್ತೆ, ಅಡಿಕೆ ಬಂದಾಗ ಅಡಿಕೆ ಫಸಲು ಹಾಳು ಮಾಡುತ್ತೆ, ಶುಂಠಿ ಹಾಳು ಮಾಡುತ್ತೆ, ಭತ್ತ ಬಂದಾಗ ಭತ್ತದ ಕೊಯ್ಲು ಭತ್ತ ಎಲ್ಲ ಹಾಳು ಮಾಡುತ್ತೆ. ಸುಮಾರು ಸುಮಾರು ಇದನ್ನೆಲ್ಲ ಮಂಗ ಬಹಳ ಲೂಟಿ ಕೊಡ್ತಾವೆ.
ಈ ರೈತರು ಇತ್ತೀಚಿನ ಕಾಲಮಾನದಲ್ಲಿ ಮಂಗನಿಂದ ತುಂಬಾ ಬೇಸತ್ತು ಹೋಗಿದ್ದಾರೆ.
ಹೌದೌದು.
ಮುಂಚೆ ಮಂಗ ಇರ್ಲಿಲ್ವಾ ಅಂತ ನನ್ನ ಪ್ರಶ್ನೆ.
ಮುಂಚೆನೂ ಇದ್ದು ಆ ರೀತಿ ಈ ರೀತಿ ಬೆಳೆ ಎಲ್ಲ ಮಾಡ್ತಿರ್ಲಿಲ್ಲ ಅವಾಗ. ಅವಾಗ ಅಂದ್ರೆ ಅಡಿಕೆ ಒಂದು ಕಬ್ಬು ಒಂದು ಅಷ್ಟೇ ಮಾಡೋರು. ಶುಂಠಿ ಎಲ್ಲ ಸುಮಾರು ವರ್ಷದ ಹಿಂದೆಲ್ಲ ಮಾಡ್ತಾ ಇರಲ್ಲ. ಈಗೆಲ್ಲ ಇತ್ತಿತ್ತಲ ಬಂದವು.
ಈ ಪರ್ಯಾಯ ಬೆಳೆ ನಾವು ಜಾಸ್ತಿ ಮಾಡೋದ್ರ ಮೇಲೆ ಮಂಗನ ಕಾಟ ಹಾವಳಿ ಜಾಸ್ತಿ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದೌದು, ಹೌದು.
ಹಾ ಹಾ ಹಾ. ಈಗ ಮಂಗ ನೀವು ಎಷ್ಟು ಎಕರೆ, ಈಗ ನೀವು ಎಷ್ಟು ಎಕರೆ ಶುಂಠಿ ಬೆಳೆದಿದ್ದೀರಿ?
ನಾವು ಈ ಸರಿ 3 ಎಕರೆ ಮಾಡಿಯಾವ ಇಲ್ಲಿ.
ಈ ಶುಂಠಿ ಜಮೀನ್ ನಿಮ್ದೇನಾ ಅಥವಾ ಇದು ಯಾವ ತರ ವಿಧಾನ ಇರೋ ಸ್ವಲ್ಪ ಹೇಳ್ಬಿಡಿ ನೋಡೋಣ.
ಅಲ್ಲ, ಬೇರೆಯವ್ರದ್ದು.
ಯಾಕಂತ ಹೇಳಿದ್ರೆ ನಾವು ಈ ಮುಂಚೆ ವಿಡಿಯೋ ಮಾಡಿದ್ವಿ ಶುಂಠಿ ಬಗ್ಗೆ. ಒಂದು ಸಂಕ್ಷಿಪ್ತ ರೈತರ ಹತ್ರ ಮಾಹಿತಿ ತಗೊಳ್ಳೋಣ. ಈ ಶುಂಠಿ ಒಬ್ಬ ಬೆಳಿಬೇಕು ಅಂತ ಹೇಳಿದ್ರೆ ಏನೆಲ್ಲ ಕೆಲಸ ಕಾರ್ಯ ಇರುತ್ತೆ, ಏನೆಲ್ಲ ಪ್ರೊಸೀಜರ್ ಇರುತ್ತೆ?
ಇದಕ್ಕೆ ನಾವು ಬೇರೆ ಜಾಗನ ನಾವು ಗಡಿ ಲೆಕ್ಕದಲ್ಲಿ ಒಂದು ವರ್ಷಕ್ಕೆ ಮೇ ತಿಂಗಳಿಂದ ಮೇ ತಿಂಗಳಿಗೆ ಅಗ್ರಿಮೆಂಟ್ ಮೂಲಕ ವಹಿಸ್ಕೊಂಡಿರ್ತೇವೆ.
ಓಕೆ.
ಎಕರೆಗೆ 50,000 ರೂಪಾಯಿ ಗಡಿ.
ಒಂದ್ ಎಕರೆಗೆ?
ಒಂದು ಎಕರೆಗೆ ಮಾಲೀಕರಿಗೆ ಕೊಡಬೇಕು.
ನೀರಿರತ್ತ ಅವ್ರ ಹತ್ರ?
ಅವ್ರದ್ದೇ ಬೋರ್ ನೀರು ಇರುತ್ತೆ. ಒಂದು ಎಕರೆಗೆ 50,000 ರೂಪಾಯಿ ದುಡ್ಡನ್ನ ನಾವು ಕೊಡಬೇಕು. 0.75% ನಾವು ಶುಂಠಿ ನೆಡೋಕ್ಕಿಂತ ಮುಂಚೆ ಕೊಡಬೇಕು. ಉಳಿದಂಥ ಹಣವನ್ನು ಶುಂಠಿ ಕಿತ್ತ ನಂತರ ಅವ್ರಿಗೆ ಕೊಡೋದು.
75% ದುಡ್ಡು ಮುಂಚೆನೆ ಕೊಡ್ಬೇಕು ಅಗ್ರಿಮೆಂಟ್.
75% ಅವ್ರಿಗೆ ಮುಂಚೆನೆ ನಾವು ಕೊಡಬೇಕು.
ಹಾ ಹಾ
0.25% ಶುಂಠಿ ಎಲ್ಲ ಕಿತ್ತಾದ್ಮೇಲೆ ಅವ್ರಿಗೆ ನಾವು ಕೊಡೋದು.
ಹಾ. ಆಮೇಲೆ ಬೀಜದ ಹುಡುಕಾಟ ನಡೆಯುತ್ತೆ.
ಆಮೇಲೆ ಬೀಜ ನಮ್ಮ ಪೈಪ್ ಲೈನು ನಾವು ಶುಂಠಿ ಕಿತ್ಕೊಂಡು ನಮ್ಮ ಪೈಪ್ ಲೈನ್ ನಾವೇ ತಗೊಂಡು ಹೋಗೋದು.
ಎಷ್ಟು ವರ್ಷದಿಂದ ಶುಂಠಿ ನೆಡ್ತಾ ಇದ್ದೀರಿ?
ನಾನು ಭಾಳ ಸಾಮಾನ್ಯ ಒಂದು 20 ವರ್ಷದಿಂದ ನಡ್ತಾ ಇದ್ದೆ.
ಹಾ.
ನಡ್ತಾ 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 ನಾನು ಒಂದು ವರ್ಷ 50,000 ರೂಪಾಯಿ ಶುಂಠಿ ಬೆಳೆದ್ರೆ. ಅವಾಗೆಲ್ಲ ಭಾಳ ಭಾಳ ಹಾಕ್ತಿರ್ಲಿಲ್ಲ ನಾವು. ಮಕ್ಕಳೆಲ್ಲ ಸಣ್ಣವು, ಮಕ್ಕಳು ಓದಿಸೋದು ಅದು ಇದು ಭಾಳ ಕಷ್ಟದಿಂದ ಬಂದವ್ರು ನಾವು.
ತುಂಬಾ ಕಷ್ಟ ನೋಡಿದ್ದೀರಿ.
ತುಂಬ ಕಷ್ಟದಿಂದ ಬದುಕಿ ಬಂದವ್ರು ನಾವು. ಅವಾಗಾಗಿ ನಾವು ಮೂರು ಈ ಶುಂಠಿಲಿ ಬಂದ ಈ ವರ್ಷ ಬೆಳೆ ತೆಗೆದೆ ಅಂತ ಆದ್ರೆ ಅದರಲ್ಲೇ ಬೋರ್ ಹೊಡಿಸಿ ಒಂದೊಂದೇ ಬೋರ್ ವರ್ಷ ಒಂದು ವರ್ಷಕ್ಕೆ 50,000 ರೂಪಾಯಿ ಆದಾಯ ನಾವು ಪಡೆದೆ ಅಂದ್ರೆ ಆ ವರ್ಷನೇ ಒಂದು ಬೋರ್ ಹೊಡಿಸಿದೆ.
ಹಾ.
ಆ ಬೋರ್ನಲ್ಲಿ ಪೂರಾ 3 ಬೋರು 3 ವರ್ಷನೂ ನನಗೆ ಕೈ ಕೊಟ್ಟು. ಅಲ್ಲಿಗೆ ನಮ್ಮಲ್ಲಿ ಕೈಯಲ್ಲಿ ಬಂಡವಾಳ ಇರಲಿಲ್ಲ. ಅಲ್ಲಿಗೆ ಶುಂಠಿಯನ್ನು ಬಿಟ್ಟೆ ನಾನು. ಬಿಟ್ಟು
ಓಹೋ, ದುಡ್ದು ಆದಾಯದಲ್ಲಿ ನೀವು ಮತ್ತೇನಾದ್ರು ಮಾಡೋಣ ಅಂತ ಹೋದ್ರೆ ಕೈ ಆಗಿಲ್ಲ.
ನೀರಿನ ಇದು ನನಗೆ ಭಾಳ ಇತ್ತು ಕೊರತೆ.
ಹಾ ಹಾ.
ಹಂಗಾಗಿ ಲಾಸ್ಟಿನ ಮೂರನೇ ಬೋರು ಧರ್ಮಸ್ಥಳ ಸಂಘದಲ್ಲಿ 50,000 ರೂಪಾಯಿ ಲೋನ್ ಮಾಡಿ ನಾನು ಬೋರ್ ಹೊಡೆಸಿದೆ.
ಹ್ಮ್ ಹ್ಮ್.
ಆದರೂ ಬೋರ್ ನನಗೆ ಬರಲಿಲ್ಲ, ಸಾಮಾನ್ಯ ಬಂದಿಲ್ಲ.
ನಾಲ್ಕನೇದು ಬಂದಿಲ್ಲ.
2.5 ಲಕ್ಷ ರೂಪಾಯಿ ಬರೀ ಬೋರಲ್ಲಿ ನಾನು ಕಳ್ಕೊಂಡೆ. ಹಂಗಾಗಿ ನನಗೆ ಒಂದು ಸ್ವಲ್ಪ ದುಡ್ಡು ಕಾಸಿಂದೆಲ್ಲ ಭಾಳ ಅಡಚಣೆ ಆಗ್ಬಿಡ್ತು. ಅದ್ರ ಉದ್ದೇಶದಿಂದ ಶುಂಠಿಯನ್ನೇ ಬಿಟ್ಟಿದ್ದೆ ನಾನು.
ವೈಯಕ್ತಿಕ ಜಮೀನು ಇದೆ ನಿಮ್ದು?
1 ಎಕರೆ ಇದೆ,
ಆ 1 ಎಕರೆಗೆ ಒಂದು ಬೋರ್ ಬಂದಿಲ್ಲ.
ಒಂದೂ ಬೋರ್ ಬಂದಿಲ್ಲ, 4 ಬೋರು ಹೋದವು. ಹಂಗಾಗಿ ಶುಂಠಿಯನ್ನು ಬಿಟ್ಟಿದ್ದೆ. ಈ ವರ್ಷಕ್ಕೆ ಮೂರನೇ ವರ್ಷ ಅದು ಮಕ್ಕಳೆಲ್ಲ ಸ್ವಲ್ಪ ದೊಡ್ಡಕ್ಕಾದ ಮೇಲೆ ಹಂಗೆ ಹಿಂಗು ಹಂಗು ಹಿಂಗು ಮಾಡಿ ಹಾಕೀವಿ.
ಈ ನಷ್ಟ ಆದ್ರೂ ಸಹ ಈ ಶುಂಠಿ ಕೃಷಿಯಲ್ಲಿ ಮತ್ತೊಂದ್ಸತಿ ವಾಪಸ್ ಬಂದ್ರಲ್ಲ, ಯಾಕೆ?
ಅಂದ್ರೆ ಎಲ್ಲರೂ ನಾನು ಶುಂಠಿ ಬಿಟ್ಟ ಮೇಲೆ ಎಲ್ಲರೂ ನಮ್ಮೂರಲ್ಲಿ ಹಾಕ್ತಾ ಇದ್ರು. ಓ, ನನ್ನ ಮನಸ್ಸಿಗೆ ಭಾಳ ಬೇಜಾರಾಗ್ಬಿಡ್ತು. ನಾನು ಅಲ್ಲಿಗೆ ಕ್ಲೋಸ್ ಮಾಡಿಬಿಟ್ನಲ್ಲ, ಮುಂದುವರೆದಿದ್ರೆ ನಾನು ಸ್ವಲ್ಪ ಅವ್ರ ಹಂಗೆ ಅವ್ರ ಜೊತೆನೇ ನಾನು ಹೋಗ್ಬೋದಿತ್ತು ಅನ್ನೋದನ್ನು ನನ್ನ ಮನಸ್ಸಿನಲ್ಲಿ ಹುಡ್ತು.
ಹ್ಮ್
ಆವಾಗ ನನ್ನ ಮಕ್ಕಳು ಬೀಜ 12,500 ರೂಪಾಯಿ ಕ್ವಿಂಟಾಲಿ 12,500 ಬೀಜಕ್ಕೆ ಕೊಂಡು ಮತ್ತು ನಾವು ಶುಂಠಿ ಹಾಕಲಿಕ್ಕೆ ಬಂದದ್ದು.
ಹ್ಮ್. ಈ ಒಂದು ನೀವು ಮತ್ತೊಂದು ಪ್ರಯತ್ನ ಮಾಡಿದಾಗ ನಿಮಗೇನು ಅನಿಸ್ತು?
ಅಂದ್ರೆ ಬೆಳೆ ಬೆಳೆಯೋಕ್ಕೆ ಇದಕ್ಕೆ ಕೆಲಸ ಮಾಡಲಿಕ್ಕೆ ಏನು ನಾವು ನಿಮಗೇನು ಬೇಜಾರಾಗಲಿಲ್ಲ. ಕೆಲಸ ಮನುಷ್ಯನಿಗೆ ಕೆಲಸ ಮಾಡ್ತಾ ಇದ್ರೆ ಆರೋಗ್ಯದಲ್ಲೂ ಸಹ ಚೆನ್ನಾಗಿರ್ತಾನೆ, ಖರ್ಚು ಕಡಿಮೆ. ಬೆಳಗ್ಗೆ ಎದ್ದು ಅವನ ಹೊಲಕ್ಕೆ ಅವನು ಹೋಗ್ಬಿಟ್ರೆ ಖರ್ಚು ಗಿರ್ಚು ಸುಮ್ಮನೆ ಬಸ್ ಸ್ಟ್ಯಾಂಡು ಅಂಗಡಿ ಮನೆ ತಿರ್ಕೊಂಡು ಅವ್ರ ಇವ್ರ ಹತ್ರ ಇವ್ರ ಜಗಳ ಆಡಿ ಅನ್ನೋದಕ್ಕಿಂತ ಕೆಲಸ ಕೈಯೊಳಗಿರಬೇಕು ಮನುಷ್ಯನಿಗೆ.
ಈ ಒಂದು ಕೃಷಿಯೊಳಗೆ ನಿಮ್ಮ ಮನೆ ಮಕ್ಕಳು ಅಥವಾ ಫ್ಯಾಮಿಲಿ ಸಹಕಾರ ಹೇಗಿದೆ?
ನಾನು ಬೆಳಿಗ್ಗೆ ರಾತ್ರಿ ಮನೆಗೆ 7:30ಗೆ ಹೋಗ್ತೇನೆ ಶುಂಠಿ ಗದ್ದೆಯಿಂದ. ಬೆಳಗ್ಗೆ ನಾನು 6 ಗಂಟೆಗೆ ಎದ್ದು ಮಖ ತೊಳೆದು ಚಹಾ ಕುಡಿದು ಹೊಂಟು ಬಿಡ್ತೇನೆ.
ಹ್ಮ್
ತಿಂಡಿ ಮತ್ತು ಮಧ್ಯಾಹ್ನ ಊಟ ನನ್ನ ಮಕ್ಕಳು ನನಗೆ ಇಲ್ಲಿಗೆ ಸಪ್ಲೈ ತಂದು ಕೊಡ್ತಾರೆ.
ಹ್ಮ್
ತಿಂಡಿ ಮತ್ತು ಊಟ ಸಪ್ಲೈ ಇಲ್ಲಿಗೆ ಬರುತ್ತೆ ನನಗೆ.
ನಿಮ್ ಜೀವನನೇ ಗದ್ದೆ ಆಗ್ಬಿಟ್ಟೈತಿ.
ಹಾ, ಒಂದು ಈಗ ಒಂದು ಮಂಗ ತಿನ್ಲಿಕ್ಕೆ ಒಂದು 3 ತಿಂಗಳು ಲೂಟಿ ಅಷ್ಟೇ, ಆಮೇಲೆ ಮುಟ್ಟೋದಲ್ಲ ಮಂಗ.
ಓಹೋ, ಈ ಮಂಗನ ಕಾಟ ಎಷ್ಟು ತಿಂಗಳು?
3 ತಿಂಗಳು.
ಹಾ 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 ಆಮೇಲೆ ಯಾಕೆ ತೆಗಿಯಲ್ಲ?
ಅದು ಸ್ವಲ್ಪ ಶುಂಠಿ ಖಾರದ ಅಂಶ ಬಂದ್ಬಿಡ್ತೈತಿ.
ಹಾ ಹಾ ಅವಾಗ ಬಾಯಿಗೆ ಹಾಕಿದ ತಕ್ಷಣ ಖಾರ ಬಂದ್ಬಿಡುತ್ತೆ.
ಅವಾಗ ಖಾರ ಬರ್ತೈತಿ, ಅವಾಗ ಮುಟ್ಟಲ್ಲ ಶುಂಠಿ. ಶುಂಠಿ ಗದ್ದೆಲೆ ಓಡಾಡಿರು ಮಂಗ ಮುಟ್ಟಲಿಲ್ಲ. ತರಕಾರಿ ಗಿರ್ಕಾರಿ ಬಳ್ಳಿ ಹಾಕಿರು ಮತ್ತೆ ಒಂದು ಇಡೋದಿಲ್ಲ, ಪೂರ ತಿನ್ಕೋತಾವ ಅಷ್ಟೇ. ಹೋದ ವರ್ಷ ನಮ್ಮದು ಶುಂಠಿ ರಿಪ್ಪನ್ಪೇಟೆಯಲ್ಲಿ ಹಾಕಿದ್ದೇವೆ ಆಚೆ ವರ್ಷದಲ್ಲಿ. ಆ ವರ್ಷ ಅದು ಶುಂಠಿ ಸ್ವಲ್ಪ ಇದಾಗಿ ಇದು ರೇಟ್ ಇತ್ತು, ಒಂದು 7,500 ರೂಪಾಯಿ ರೇಟ್ ಅಂತ ಹಾಕಿದ ಬಂಡವಾಳಕ್ಕೆ ತೊಂದರೆ ಇಲ್ಲ, ಸಿಕ್ತು.
ಹಾ, ಅಲ್ಲಿಗೆ ಅಲ್ಲಿಗೆ ಸರಿ ಆಯ್ತು.
ಹಾ, ಈ ಹೋದ ವರ್ಷ ಇಲ್ಲಿ ಅನಂತಪುರದ ಹತ್ರ ಹಾಕಿದ್ದೇವೆ, ಸ್ವರಗುಂದ ಅಂತೇಳಿ 3 ಎಕರೆ ಹಾಕಿದ್ದೇವೆ. ಶುಂಠಿ ಬೆಳೆ ಚೆನ್ನಾಗ್ ಬಂದಿತ್ತು. ಒಂದು 3 ಎಕರೆ ಒಂದು 700 ಚೀಲ ಶುಂಠಿ ಬಂದಿತ್ತು.
ಹಾ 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 ಹಾ
ರೇಟ್ ಇಲ್ಲ. ರೇಟ್ ಇಲ್ಲ ಅಂದ್ರೆ ನಾನು ಒಬ್ಬನಿಗೆ ಆಗಿಲ್ಲ, ಇಲ್ಲಿ ಇಡೀ ಪ್ರಪಂಚದ ಶುಂಠಿ ಬೆಳೆಗಾರರಿಗೆ ರೇಟ್ ಸಿಕ್ಲಿಲ್ಲ. ಅದ್ರ ಬಗ್ಗೆ ನಾನು ಬೇಸರ ಮಾಡಲಿಲ್ಲ. ಬೆಳೆ ನನ್ನ ಮನುಷ್ಯನಂತೆ ದೇವರು ಕೊಟ್ಟಿದ್ದಾನೆ, ಅದಕ್ಕೆ ನಾನು ತೃಪ್ತಿ ಪಟ್ಟಿದ್ದೇನೆ.
ಉತ್ತಮ ಇಳುವರಿ ಬರುವ ಹಾಗೆ ನೀವು ಬೆಳೆ ಮಾಡಿದ್ದೀರಿ, ಅದ್ರೊಳಗೆ ಏನು ಕೊರತೆ ಆಗಿಲ್ಲ, ಆದ್ರೆ ರೈಟ್ ಸಿಕ್ಕಿಲ್ಲ.
ಮಾಡಿದ್ದು ದೇವರು ನಮಗೆ ಕೊರತೆ ಆಗಿಲ್ಲ, ರೇಟ್ ಸಿಕ್ಕಿಲ್ಲ, ಹಾಕಿದ ಬಂಡವಾಳಕ್ಕೆ ಮೋಸ ಆಗ್ಲಿಲ್ಲ, ಸಿಕ್ತು. ಅದು ಹೋದ ವರ್ಷ 50,000 ರೂಪಾಯಿ ಒಂದು ಎಕರೆ ಗಡಿ ಅದು.
ಈ ವರ್ಷನೂ 50,000 ಇದೆ. ಈ 50,000 ಈ ಲೆಕ್ಕಾಚಾರದಲ್ಲಿ ಎಷ್ಟು ವರ್ಷದಿಂದ 50,000 ನಡೀತಾ ಇದೆ?
50,000. ಈಗ ಕಳೆದ 50,000ಕ್ಕೆಲ್ಲ ಬಂದದ್ದು ಒಂದು 4ರಿಂದ 5 ವರ್ಷದಿಂದ ಇತ್ತಲಾಗೆ. ಅವಾಗೆಲ್ಲ 25, 30, 35 ಒಳಗೆ ಹಿಂಗೆ ನಡೀತಾ ಬಂತು. ಈಗ ಅವು ಹಾಕಿದ ಜಾಗಕ್ಕೆ ಹಾಕ್ಲಿಕ್ಕೆ ಬರೋದಿಲ್ಲ. ಇದು ಶುಂಠಿನ ಕನಿಷ್ಠ ಅಂದ್ರೆ 8ರಿಂದ 9 ವರ್ಷನಾರ ಆಗಿರ್ಬೇಕು ಒಂದು ಜಾಗಕ್ಕೆ.
ಒಂದು ಜಾಗಕ್ಕೆ. 3 ವರ್ಷ ಆದ್ರೆ ಸಾಕು ಅಂತಾರಲ್ಲ,
ಬರಲ್ಲ, ಅದು ಸುಳ್ಳೆ. ಅದು ನಮ್ಮದೇ ಜಮೀನಾದ್ರೆ 3-4 ವರ್ಷಕ್ಕೆ ಹಾಕೊಂಡು ಅರ್ಧ ಬಂದ್ರು ಸಾಕು ಅಂತ ನಡೀತೈತಿ ಅಂತ ಮಾಡಬಹುದು.
ಹಾ ಹಾ ಗಡಿ ಕೊಡೋದೇನಿರಲ್ಲ.
ಗಡಿ ಕೊಡೋದೇನಿಲ್ಲ, ಸ್ವಂತ ಜಮೀನಾದ್ರೆ ಮಾಡಬಹುದು.
ಓಹೋ, ಇಷ್ಟು ದೊಡ್ಡ ಬಂಡವಾಳ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ಹಾಕ್ಬೇಕು.
ಯೋಚನೆ ಮಾಡಿ ಹಾಕ ಹೊಸ ಜಾಗನೇ 0.75% ಹೊಸ ಜಾಗನೇ ಹುಡುಕ್ತಾರೆ.
ಈ ಒಂದು ಎಷ್ಟು ಖರ್ಚು ಬರುತ್ತೆ ಎಕರೆಗೆ?
ಎಕರೆಗೆ ಶುಂಠಿ ಬೀಜನ ಬಿಟ್ಟು ಗಡಿ ಬಿಟ್ಟು 2ರಿಂದ